ಸ್ನೇಹಿತರೆ ನಮಸ್ಕಾರ, Maahitiyaanakಕೆ ಸ್ವಾಗತ ಸುಸ್ವಾಗತ. ನಾರಾಯಣ ನಾರಾಯಣ. ಗೆಳೆಯರೆ, ಪ್ರಧಾನಿ ನರೇಂದ್ರ ಮೋದಿಯವರ ನೇತೃತ್ವದ ಬಿಜೆಪಿ ಸರ್ಕಾರ ಯಾವಾಗಿನಿಂದ ಅಧಿಕಾರಕ್ಕೆ ಬಂದಿದೆಯೋ ಅಂದಿನಿಂದ ಒಂದಲ್ಲ ಒಂದು ವಿನೂತನ ಯೋಜನೆಗಳನ್ನು, ಕಾನೂನುಗಳನ್ನು, ಬಿಲ್ಗಳನ್ನು ತರ್ತಾನೆ ಇದೆ. ತನ್ನ ವಿಶಿಷ್ಟ ದೃಷ್ಟಿಕೋನವುಳ್ಳ ದೇಶಕ್ಕೆ ಮಾದರಿ ಎನಿಸುವಂತಹ ಧ್ಯೇಯೋದ್ದೇಶಗಳೊಂದಿಗೆ ನಿರ್ದಿಷ್ಟ ಗುರಿಗಳನ್ನು ಆಯಾ ಸಮಯಕ್ಕೆ ತಕ್ಕಂತೆ ಹಂತ ಹಂತವಾಗಿ ಈ ಸರ್ಕಾರ ಸಾಧಿಸ್ತಾನೆ ಸಾಗ್ತಾ ಇದೆ. ಬಿಜೆಪಿಯ ಇದುವರೆಗಿನ ಹಲವು ಮಸೂದೆಗಳಲ್ಲಿಯೇ ಇತ್ತೀಚಿನ ಮಸೂದೆಯಾದಂತಹ One Nation, One Election ಎಂಬ ಬಿಲ್ ಸದ್ಯಕ್ಕೆ ಬಲು ಜೋರಾಗಿ ಸದ್ದು ಮಾಡ್ತಾ ಇದೆ. ಹಾಗಾದರೆ ಇದರ ಅರ್ಥ ಏನು ಅಂತ ಒಮ್ಮೆ ನೋಡ್ಕೊಂಡು ಬಂದ್ಬಿಡೋಣ ಬನ್ನಿ. ಗೆಳೆಯರೆ, ಇದುವರೆಗೂ ನಮ್ಮ ದೇಶದಲ್ಲಿ ನಾನಾ ಕಡೆಗಳಲ್ಲಿ ನಾನಾ ಸಮಯಗಳಲ್ಲಿ ಹಲವು ತರಹದ ಎಲೆಕ್ಷನ್ಸ್ ನಡೀತಾ ಇದ್ವು. ಈ ವರ್ಷ ಲೋಕಸಭೆ ಎಲೆಕ್ಷನ್ ಆದರೆ ಬೇರೆ ಬೇರೆ ರಾಜ್ಯಗಳಲ್ಲಿ ಅವರವರ ವೇಳಾಪಟ್ಟಿಗೆ ತಕ್ಕಂತೆ, ಅಧಿಕಾರಾವಧಿಗೆ ತಕ್ಕಂತೆ ಆಯಾ ರಾಜ್ಯಗಳ ಆಯಾ ಭಾಗಗಳಲ್ಲಿ ವಿಧಾನಸಭೆ ಚುನಾವಣೆಗಳು ನಡೀತಾ ಇದ್ದವು. ಇದರಿಂದಾಗಿ ಯಾವಾಗ ನೋಡಿದರೂ ದೇಶದಲ್ಲೆಲ್ಲಾದರೂ ಒಂದು ಕಡೆಯಾದರೂ ಈ ಚುನಾವಣೆ ಪ್ರಚಾರ, ಚುನಾವಣೆ ಮತ್ತದರ ಫಲಿತಾಂಶ, ಭಾಷಣಗಳು, ರ್ಯಾಲಿಗಳು, ಕೆಲವು ಸಾರಿಯಂತೂ ಕೋಮು ಗಲಭೆಗಳು ಮತ್ತು ಅವುಗಳ ಮೇಲೆ ರಾಜಕೀಯ ಮಾಡುವುದು, ಪಿತೂರಿ, ಹಣ, ಹೆಂಡ, ನಾನಾ ತರಹದ ಆಮಿಷಗಳು, ಹೀಗೆ ಇವೇ ಸುದ್ದಿಗಳು ನಮ್ಮ ಅತ್ತಿತ್ತ ಸುಳಿದಾಡ್ತಾ ಇದ್ದವು. ಆದರೆ ಇನ್ಮುಂದೆ ಹಾಗಾಗೋದು ಬಹುತೇಕ ಕಮ್ಮಿಯಾಗುವ ಸಾಧ್ಯತೆ ಕಂಡುಬರುವಂತೆ ಅನಿಸ್ತಾ ಇದೆ. ಯಾಕಂದರೆ ಈ One Nation, One Election ಅನ್ನೋ ಮಸೂದೆ ಹೆಸರೇ ಸೂಚಿಸುವಂತೆ ಇಡೀ ಭಾರತದಲ್ಲಿ ಇನ್ಮುಂದೆ ಒಂದೇ ಬಾರಿ ಮುಂದಿನ 5 ವರ್ಷಗಳಿಗಾಗಿ ಚುನಾವಣೆ ನಡೆಯಲಿದೆ. ಅಂದರೆ ಅದು ಲೋಕಸಭೆ ಚುನಾವಣೆ ಇರಲಿ ಅಥವಾ ರಾಜ್ಯಗಳಿಗೆ ಸಂಬಂಧಿಸಿದ ವಿಧಾನಸಭೆ ಚುನಾವಣೆಗಳಿರಲಿ, ಒಂದೇ ಸಮಯಕ್ಕೆ ಮುಂಬರುವ 5 ವರ್ಷಗಳ ಅಧಿಕಾರಾವಧಿಗೆ ನಡೆಯಲಿದೆ. ಇನ್ನೂ ಸ್ಪಷ್ಟವಾಗಿ ಹೇಳುವುದಾದರೆ ಭಾರತ ದೇಶದ ಪ್ರಧಾನಿಯೂ ಒಂದೇ ದಿನ ಚುನಾಯಿತರಾಗಲಿದ್ದಾರೆ. ಅದೇ ದಿನದಂದೇ ಉಳಿದ ಎಲ್ಲ ಆಯಾ ರಾಜ್ಯಗಳ ಮುಖ್ಯಮಂತ್ರಿಗಳೂ ಸಹ ಅದೇ ದಿನ ಚುನಾಯಿತರಾಗಲಿದ್ದಾರೆ. ಈ ಮಧ್ಯ ಅಕಸ್ಮಾತಾಗಿ ಯಾವುದೋ ರಾಜ್ಯದಲ್ಲಿ ಅಕಾಲಿಕವಾಗಿ ಮುಖ್ಯಮಂತ್ರಿಗಳನ್ನು ಆಯ್ಕೆ ಮಾಡುವ ಅಥವಾ ಚುನಾಯಿಸುವ ಸಂದರ್ಭ ಬಂದೊದಗಿದರೆ ಮಾತ್ರ ಅಂತಹ ಆ ಒಂದು ರಾಜ್ಯದಲ್ಲಿ ಅಕಾಲಿಕ ಮರುಚುನಾವಣೆ ನಡೆಯುತ್ತದೆ. ಬಿಟ್ಟರೆ ಮತ್ತೆ ಬರುವ ನಿಗದಿತ ಚುನಾವಣಾ ಸಮಯಕ್ಕೇನೆ ಏಕಕಾಲದಲ್ಲಿ ಒಟ್ಟಿಗೆ ಒಂದೇ ಬಾರಿ ಇಡೀ ದೇಶದಲ್ಲಿ ನಮಗೆಲ್ಲ ಚುನಾವಣೆಯ ಹಬ್ಬ ನೋಡೋಕೆ ಸಿಗೋದು. ಗೆಳೆಯರೆ, ಹಾಗಾದರೆ ಈ ಮಸೂದೆಯ ಸಾಧಕ ಬಾಧಕಗಳೇನು ಅನ್ನೋದನ್ನು ನೋಡೋದಾದರೆ, ಮೊಟ್ಟ ಮೊದಲನೇದಾಗಿ ದೇಶದಲ್ಲಿ ಒಂದೇ ಬಾರಿ ಚುನಾವಣೆ ನಡೆಯುವುದರಿಂದ ಈ ಮುಂಚೆ ಚುನಾವಣೆಗೆ ವ್ಯಯಿಸುತ್ತಿದ್ದಂತಹ ಬಹುದೊಡ್ಡ ಮೊತ್ತದ ಹಣದಲ್ಲಿ ಬಹುಪಾಲು ಹಣ ಇದರಿಂದಾಗಿ ಉಳಿತಾಯ ಆಗಲಿದೆ. ಸರ್ಕಾರಿ ನೌಕರರ ಚುನಾವಣೆಗಳ ಕಾರ್ಯವ್ಯಾಪ್ತಿಗೆ ಒಳಪಡುತ್ತಿದ್ದಂತಹ ಪ್ರತಿಯೊಬ್ಬರ ಶ್ರಮ ಮತ್ತು ಸಮಯ ಈ ಮಸೂದೆಯಿಂದಾಗಿ ಉಳಿಯಲಿದೆ. ಆಗಾಗ ನಡೆಯುವ ವಿವಿಧ ಚುನಾವಣೆಗಳ ಗೊಂದಲಗಳಿಂದ ಸಾಮಾನ್ಯ ಜನರಿಗೆ ಮುಕ್ತಿ ಸಿಕ್ಕಂತಾಗುತ್ತೆ ಮತ್ತು ಅವರ ಸಮಯವೂ ಸಹ ಈ ನಿಮಿತ್ತ ಉಳಿತಾಯವಾಗಲಿದೆ. ಒಂದೇ ಬಾರಿ ಏಕಕಾಲಕ್ಕೆ ದೇಶದಲ್ಲಿ ಚುನಾವಣೆ ಜರುಗುವುದರಿಂದಾಗಿ ಸ್ವಾರ್ಥ ರಾಜಕೀಯ ಅಜೆಂಡಾಗಳಿಂದಾಗಿ ಅನೇಕ ಸಂಭವನೀಯ ಅವ್ಯವಸ್ಥೆಗಳಿಗೆ ಕಡಿವಾಣ ಬಿದ್ದಂತಾಗುತ್ತದೆ. ಒಮ್ಮೆ ಚುನಾವಣೆ ಮುಗಿದ ಮೇಲೆ ಕೊನೆ ಪಕ್ಷ 4ರಿಂದ 5 ವರ್ಷಗಳವರೆಗೆ ಆದರೂ ರಾಜಕೀಯ ಮುಖಂಡರುಗಳು ರ್ಯಾಲಿ, ಚುನಾವಣಾ ಭಾಷಣ, ರಾಜಕೀಯ ಹಗ್ಗ ಜಗ್ಗಾಟಗಳಿಂದ ವಿಮುಖರಾಗಿ ತಮ್ಮ ಕಾರ್ಯಕ್ಷೇತ್ರಗಳೆಡೆಗೆ, ಚುನಾಯಿತ ಕ್ಷೇತ್ರಗಳ ಕಡೆಗೆ, ಜನರ ಸಮಸ್ಯೆಗಳನ್ನು ಬಗೆಹರಿಸುವ ಎಡೆಗೆ, ಅಭಿವೃದ್ಧಿ ಕಾರ್ಯಗಳ ಕಡೆಗೆ ಗಮನ ಕೊಡಬಹುದಾಗಿದೆ. ಪಕ್ಷ ಯಾವುದೇ ಆಗಿರಲಿ, ಈ ಮಸೂದೆಯಿಂದಾಗಿ ಇನ್ನು ಮುಂದೆ ಯಾವಾಗಲೂ ಚುನಾವಣೆಯ ಗುಂಗಿನಲ್ಲಿಯೇ ಇರುವುದನ್ನು ಬಿಟ್ಟು ಜನರ ಹಿತಕ್ಕಾಗಿ ಕೆಲಸ ಮಾಡುವ ಸಾಧ್ಯತೆ ಹೆಚ್ಚಿದೆ. ಆಗಾಗ ನಡೆಯುತ್ತಿದ್ದಂತಹ ಚುನಾವಣೆಗಳಿಂದಾಗಿ ಇದುವರೆಗೆ ಕೇವಲ ಓಟಿಗಾಗಿ ಕೆಲಸ ಮಾಡುತ್ತಿದ್ದಂತಹ ರಾಜಕೀಯ ಪಕ್ಷಗಳು ಇನ್ನು ಮುಂದೆ ಚುನಾವಣೆಯ ನಂತರ ಕೆಲ ವರ್ಷಗಳವರೆಗೆ ಆದರೂ ಅಭಿವೃದ್ಧಿಯ ಕಡೆಗೆ ತಮ್ಮ ಗಮನವನ್ನು ಸಂಪೂರ್ಣವಾಗಿ ಹರಿಸಬಹುದಾಗಿದೆ. ಗೆಳೆಯರೆ, ಈ ಮಸೂದೆ ಜಾರಿಗೆ ಬಂದದ್ದೇ ಆದರೆ ಜನರಿಗಂತೂ ಒಳ್ಳೆಯದೇ ಆಗಬಹುದು ಅನ್ನೋದು ಒಂದು ಕಡೆ ಆದರೆ, ಇದನ್ನು ಭಾರತದಂತಹ ರಾಷ್ಟ್ರದಲ್ಲಿ ಸಮರ್ಪಕವಾಗಿ ಏಕಕಾಲಕ್ಕೆ ಚುನಾವಣೆಯನ್ನು ನಡೆಸುವುದೂ ಸಹ ಒಂದು ಬಿಗ್ ಚಾಲೆಂಜ್. ಇದಾಗಲೇ ಊಹೆಯ ಪ್ರಕಾರ ಪ್ರತಿಪಕ್ಷಗಳ ವಿರೋಧವೂ ಸಹ ಈ ಮಸೂದೆಯ ಜಾರಿಗೆ ಕ್ರಮೇಣ ಉಲ್ಬಣಗೊಳ್ತಾ ಇದೆ. ಹಲವು ಸಂವಿಧಾನಿಕ ತಿದ್ದುಪಡಿಗಳನ್ನೂ ಸಹ ಮಾಡಬೇಕಾಗಿ ಬರಬಹುದಾದ್ದರಿಂದ ಲೋಕಸಭೆ ಹಾಗೂ ರಾಜ್ಯಸಭೆಗಳಲ್ಲಿ ಈ ಮಸೂದೆಯ ಅಂಗೀಕಾರಕ್ಕೆ ಪೂರ್ಣ ಬಹುಮತದ ಅವಶ್ಯಕತೆ ನಿಸ್ಸಂದೇಹವಾಗಿ ಬೇಕೇ ಬೇಕಾಗಿದೆ. ಇತಿಹಾಸವನ್ನು ನೋಡೋದಾದರೆ ಸ್ವಾತಂತ್ರ್ಯ ನಂತರ ಒಂದೆರಡು ಬಾರಿ ಇದೇ ರೀತಿಯ ಏಕಕಾಲಿಕ ಚುನಾವಣೆಗಳು ನಡೆದಿದ್ದವಾದರೂ ಆಗಿನ ಕಮ್ಮಿ ಜನಸಂಖ್ಯೆ ಹಾಗೂ ಅನಿವಾರ್ಯ ಪರಿಸ್ಥಿತಿಗಳು ಹಾಗೂ ಚುನಾವಣಾ ಪಾರದರ್ಶಕತೆಯ ಮತ್ತು ನಿಖರತೆಯ ಅವಶ್ಯಕ ಪ್ರತಿಶತಕ್ಕೆ ತುಲನೆ ಮಾಡೋದಾದರೆ ಸದ್ಯದ ಸ್ಥಿತಿಯಲ್ಲಿ ಈ ಮಸೂದೆಯ ಸಮರ್ಪಕ ಜಾರಿ ಹಾಗೂ ಕಾರ್ಯರೂಪಿ ಅಷ್ಟು ಸುಲಭದ ಕೆಲಸವಂತೂ ಅಲ್ಲವೇ ಅಲ್ಲ. ನರೇಂದ್ರ ಮೋದಿಯವರಂತಹ ಮಹಾನ್ ನಾಯಕರ ದೃಢ ಸಂಕಲ್ಪ, ಮನೋಬಲಗಳು ಇಂತಹ ಘನ ಕಾರ್ಯಗಳನ್ನು ಸಾಧಿಸಿ ತೋರಿಸಿದರೂ ಆಶ್ಚರ್ಯ ಪಡಬೇಕಾಗಿಯೂ ಇಲ್ಲ. ಒಟ್ಟಾರೆಯಾಗಿ ದಿಟ್ಟ ನಡೆಯೊಂದಿಗೆ ಸದ್ಯದ ಸರ್ಕಾರ ತನ್ನ ಪ್ರಣಾಳಿಕೆಯ ಗುರಿಗಳನ್ನು ಒಂದೊಂದಾಗಿ ಸಾಧಿಸ್ತಿದೆ. ಬಹುತೇಕ ದೇಶದ ಹಿತಕ್ಕಾಗಿಯೇ ಅನವರತ ಶ್ರಮಿಸ್ತಾ ಇದೆ. ಹಾಗಾಗಿ ಒಳ್ಳೆಯ ಉದ್ದೇಶಗಳಿಗೆ, ನೀತಿ ನಿಲುವುಗಳಿಗೆ ನಮ್ಮದು ಒಂದು ಜಯಕಾರ ಇರಲಿ ಅಂತ ಹೇಳ್ತಾ ನಾನು ನಿರ್ಗಮಿಸ್ತೇನೆ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ವಿಷಯಗಳೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿಯಾಗ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.